ಕೋರ್ಟ್ಗೆ ಅಪಮಾನ ಮಾಡಿದಂತ ವಕೀಲನಿಗೆ
ಧಿಕ್ಕಾರ,
ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂತ ವಕೀಲನಿಗೆ
ಧಿಕ್ಕಾರ, ಧಿಕ್ಕಾರ.
ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂತ ಕಿಶೋರ್ ವಕೀಲನಿಗೆ
ಧಿಕ್ಕಾರ, ಧಿಕ್ಕಾರ.
ಕಿಶೋರ್ ವಕೀಲನಿಗೆ
ಧಿಕ್ಕಾರ, ಧಿಕ್ಕಾರ.
ನ್ಯಾಯಾಂಗ ನಿಂದನೆ ಮಾಡಿದಂತ ಕಿಶೋರ್ ವಕೀಲನಿಗೆ
ಧಿಕ್ಕಾರ, ಧಿಕ್ಕಾರ.
ನ್ಯಾಯಾಂಗ ನಿಂದನೆ ಮಾಡಿದಂತ ಕಿಶೋರ್ ವಕೀಲನಿಗೆ
ಧಿಕ್ಕಾರ, ಧಿಕ್ಕಾರ. C J I B R Gavai ಅವರಿಗೆ C J I B R Gavai ಅವರಿಗೆ
ಜಯವಾಗಲಿ, ಜಯವಾಗಲಿ.
ಮಿಸ್ಟರ್ ಬಾಬು
ಬರ್ರಿ ಸರ್. ಸರ್, ಮೊನ್ನೆ ಒಂದು ಘಟನೆ ಆಗಿದೆ ಸುಪ್ರೀಂ ಕೋರ್ಟ್ದಲ್ಲಿ ಆರನೇ ತಾರೀಕಿಗೆ.
ಈಗ ಓದಿ.
ಅದಕ್ಕೆ ನಮ್ಮ ಸಂಘದ ಅಧ್ಯಕ್ಷರು ಅದನ್ನು ಓದಿ ಹೇಳಿ ತಾವು ಮನವಿ ಕೊಡ್ತಾರೆ ಸರ್. ಮನವಿ ರಾಷ್ಟ್ರಪತಿ ತಲುಪುವಂತ ಕೆಲಸ ಮಾಡ್ತಿದ್ದೇವೆ.
ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ಬಿಜಾಪುರ ಜಿಲ್ಲಾ ಅಧಿಕಾರಿಗಳ ಮುಖಾಂತರ. ವಿಷಯ: ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಬಿ ಆರ್ ಗವಾಯಿಇವರಮೇಲೆ ಹಲ್ಲೆ ಕುರಿತು Vijayapura ದ ವಕೀಲರ ಸಂಘ ಸರ್ವಾನುಮತದಿಂದ ರಾಕೇಶ್ ಕಿಶೋರ್ ಇವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಕುರಿತು ಮನವಿ. ಇದರಲ್ಲಿ ವಕೀಲರ ಸಂಘ Vijayapura ದಿನಾಂಕ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮುಂಜಾನೆ ಹತ್ತುವರೆ ನಿಮಿಷಕ್ಕೆ ಸಭೆ ಕರೆದು ಸರ್ವಾನುಮತದಿಂದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಆದ ಹಲ್ಲೆಯನ್ನು ಒಕ್ಕೊರಲಿನಿಂದ ಗೌರವಾನ್ವಿತ ಎಲ್ಲ ಸದಸ್ಯರು ಖಂಡಿಸಿದ್ದು, ಆ ಕುರಿತು ನಿರ್ಣಯಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತರಿಂದ ಭಾರತ ಸ್ವಾತಂತ್ರ್ಯವಾದ ನಂತರ ಸರ್ವೋಚ್ಚ ನ್ಯಾಯಾಲಯವು ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಸ್ವತಂತ್ರದ ಮತ್ತು ನಿಷ್ಪಕ್ಷಪಾತ ನಿರ್ಣಯಗಳು, ಆದೇಶಗಳು ಮಾಡಿ ಜಗತ್ತಿಗೆ ಮಾದರಿ ನ್ಯಾಯಾಂಗ ಇದ್ದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಪ್ರ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಮೌಲ್ಯಾಧಾರಿತ ನ್ಯಾಯಾಂಗ ವ್ಯವಸ್ಥೆ ಇರುವುದನ್ನು ಜಗತ್ತು ಕೊಂಡಾಡುತ್ತದೆ. ಅದರಂತೆ ಯಾವುದೇ ಸಾಮಾನ್ಯ ನಾಗರಿಕರು ತನ್ನ ಹಕ್ಕಿನ ಬಗ್ಗೆ ಅಥವಾ ತನಗೆ ಅನ್ಯಾಯವಾದಾಗ ಮಧ್ಯರಾತ್ರಿ ಕೋರ್ಟ್ ಕಲಾಪ ನಡೆಸಿದ ರಾಷ್ಟ್ರ ಅದು ನಮ್ಮ ಹೆಮ್ಮೆಯ ಭಾರತ. ಹೀಗಾಗಿ ನಮ್ಮ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಕಾನೂನು ಬಲ್ಲವ ಮತ್ತು ಎಲ್ಲ ಕಾನೂನಿನ ಅಂಗಗಳನ್ನು ತಿಳಿದಂತವ ಹಿರಿಯ ವಕೀಲರಾದ ರಾಕೇಶ್ ಕಿಶೋರ್ ಇವರ ಇವರು ತಮ್ಮ ಕಟ್ಟ ಕಟ್ಟ ಕಡೆಯ ಅಸ್ತ್ರವಾದ ಬೂಟುಗಳನ್ನು ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಬಿ ಆರ್ ಗವಾಯಿ ಅವರ ಮೇಲೆ ಎಸೆದಂತ ಘಟನೆ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಅಥವಾ ಭಾರತ ಸರ್ಕಾರದ ಪ್ರಜಾತಂತ್ರದ ಮೇಲೆ ಮತ್ತು ಭಾರತದ ಸಂವಿಧಾನದ ಮೇಲೆ ನಡೆದ ಅತ್ಯಂತ ಘೋರ ಘಟನೆ ಆಗಿದ್ದು, ಇದನ್ನು ಅತ್ಯಂತ ಕೆಟ್ಟ ಶಬ್ದಗಳಿಂದ Vijayapura ವಕೀಲರ ಸಂಘವು ಘಟನೆಯನ್ನು ಅತ್ಯಂತ ಕಟುವಾಗಿ ಘಟನೆಯನ್ನು ನಿಂದಿಸುತ್ತದೆ. ಮಾಡಿದಂತ ರಾಕೇಶ್ ಕಿಶೋರ್ ಅವರ ಮೇಲೆ ಅತ್ಯಂತ ತುರ್ತುವಾಗಿ ಮತ್ತು ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಎಲ್ಲ ಅಂಗಗಳು ಕಾರ್ಯ ಪ್ರವೃತ್ತರಾಗಬೇಕು. ಸದರಿ ಘಟನೆಯಿಂದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅತ್ಯಂತ ಕಳಂಕ ಮತ್ತು ಕಪ್ಪು ಚುಕ್ಕೆ ಬಂದಂತಾಗಿದೆ. ಅದಕ್ಕಾಗಿ ಸದರಿ ಮನವಿ Vijayapura ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ತುರ್ತು ಕ್ರಮಕ್ಕಾಗಿ ರವಾನಿಸಬೇಕು ಅಂತ ಮಾಡಿದ ಮನವಿ.
ಬರ್ರಿ ಬರ್ರಿ.
ಮೊನ್ನೆ ಆರನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದಂತ ಘಟನೆ ಬಗ್ಗೆ ಮೊದಲು ಖಂಡಿಸಿ, ಅಲ್ಲಿ ಘಟನೆ ನಡೆದದ್ದು ಏನಂದ್ರೆ, ಒಬ್ಬ ಹಿರಿಯ ವಕೀಲರು ಕಿಶೋರ್ ಅಂತ ಆ ಬೇರೆ ಒಂದು ಕೇಸಿನ ಬಗ್ಗೆ ವಿಚಾರಣೆ ನಡೆದಾಗ ತಾವು ಮಧ್ಯಂತರ ವಹಿಸಿ ಆ ಸಂವಿಧಾನ ಪೀಠಕ್ಕೆ ತ್ರಿ ಸದಸ್ಯ ಪೀಠಕ್ಕೆ ಮತ್ತು ಗವಾಯರ ಮೇಲೆ ತಮ್ಮ ಆ ಬೂಟ ಶೂ ಅನ್ನು ಎಸೆದಂತ ಘಟನೆಯನ್ನು ಅಗೌರವವಾಗಿ ಖಂಡಿಸ್ತೀವಿ ನಾವು. ಅದರ ಬ ಹೇಳುದಂದ್ರ ತಾತ್ಪರ್ಯ ಇಟ್ಟದೆ, ವಕೀಲರ ಆಗ್ಲಿ ನಾವು ಒಂದ ಘನತೆ ಉಳ್ಳ ನ್ಯಾಯ ವಕೀಲರು ಏನಿರ್ತೀವಿ ನ್ಯಾಯವಾದಿಗಳು, ಅದನ್ನ ಎಲ್ಲಿ ಏನು ಯಾವ ರೀತಿ ಕಾಪಾಡಬೇಕು ಅನ್ನೋದು ಅವರು ಆ ಹಿರಿಯ ವಕೀಲರು ಮೂವತ್ತೈದು ವರ್ಷ ಪ್ರಾಕ್ಟೀಸ್ ಮಾಡಿದಾರ, ಅದನ್ನ ಕಲ್ಕೋಬಾಗಿತ್ತು. ದುರ್ದೈವ ಯಾಕಂದ್ರ ಅವರು ಒಬ್ರ ಪ್ರಜ್ಞಾವಂತ ವಕೀಲರಾಗಿ ನಾವು ನಡೆದಂತ ನ್ಯಾಯಾಲಯದಲ್ಲಿ ಕೇಸ್ ನಡೆದಂತ ಮಧ್ಯಂತರ ವಹಿಸಿ ಕೇಸಿಂದ ಆ ರೀತಿ ಮಾಡಿದ್ದು ಬಹಳ ಘೋರ ತಪ್ಪದ. ಅವರು ಇಷ್ಟ ದೇಶಕ್ಕೆ ಒಂದ ನ್ಯಾಯಪೀಠ ಅಂದ್ರೆ ಸಂವಿಧಾನ ಪೀಠ ಹೆಂಗಂದ್ರ ಇಡೀ ದೇಶಕ್ಕೆ ಒಂದು ಮಾದರಿ. ಸರ್ವೋಚ್ಚ ನ್ಯಾಯಾಲಯದ ಆ ಚೀಫ್ ಜಸ್ಟಿಸ್ ಅವ್ರ ಅಂದ್ರ ಒಂದು ನಮ್ಮ ದೇಶದ ಒಂದು ಆ ಪೀಠ ಅದು. ಅದಕ್ಕೆ ಅವಮಾನ ಮೊಟ್ಟೆ ಮಾಡಬಾರ್ದು. ತಮ್ಮ ವೈಯಕ್ತಿಕ ಕಾನೂನು ಬಲ್ಲವರು ಆಗಿ ತಮ್ಮ ಕಾನೂನನ್ನು ಕೈಗೆ ತಗೊಂಡು ಅಲ್ಲಿ ಮಾಡಿದ್ದು ಬಹಳ, ಅದನ್ನ ನಾವು ಬಿಜಾಪುರ ವಕೀಲರ ಸಂಘದಿಂದ ಖಂಡಿಸಿ ಅವ್ರ ಮೇಲೆ ಶೀಘ್ರವಾಗಿ ಕ್ರಮ ತಗೋಬೇಕು. ಇನ್ನೂ ಈಗಾಗಲೇ ಅವ್ರನ್ನ ಸಸ್ಪೆನ್ಷನ್ ಮಾಡಿದಾರ. ಸಸ್ಪೆನ್ಷನ್ ಅಟ್ಟೆ ಅಲ್ಲ, ಮುಂದ ಅದು ವಕಾಲತ್ತು ಮಾಡ್ಲಾರ್ದಂಗ ಕ್ರಮ ತಗೋಬೇಕು. ಮತ್ ಇನ್ನೊಂದ್ ಏನಾದ್ರ ಎಷ್ಟ ನಮ್ಮ ನ್ಯಾಯಪೀಠ ಎಷ್ಟು ನೋಡ್ರಿ, ನ್ಯಾಯಾಧೀಶರು ಎಷ್ಟ ಅವ್ರದ್ದು ಅವರಲ್ಲಿ ಹೃದಯವಂತರದಾರಂದ್ರ ಆ ಎಪ್ಪತ್ತೊಂದು ವಯಸ್ಸಾಗ್ಯದ ಆ ಮನುಷ್ಯನ ವಕೀಲರು ಮಾಡ್ಯಾರ, ಅವರು ನಮ್ಮವ್ರೆ ಅಂತ ಹೇಳಿ ಅವ್ರ ಏನ್ ಅದನ್ನ ಆ ಘಟನೆ ಬಗ್ಗೆ ಏನೋ ಮುಂದುವರಿ ಬರತ್ತ ಫಿರ್ಯಾದಿ ಏನ್ ಕೊಟ್ಟಿಲ್ಲ. ಅಂತ ಗುಣವುಳ್ಳವರು ಮತ್ತೆ ನಮ್ಮ ದೇಶದಲ್ಲಿ ಸಿಗುದಿಲ್ಲ. ಇಂಥವ್ರು ಬೆರಳಿ ಬೆರಳ ಎಣಿಕೆ ಎಷ್ಟು ಅದಾರ, ಅವ್ರು ಎಷ್ಟು ದೊಡ್ಡ ಗುಣ, ಅವ್ರು ಅವ್ರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದಾಗಿತ್ತು. ಇನ್ನು ವಕೀಲರು ಅದೀವಿ ಅಂದ್ರೂ ಆ ರೀತಿ ಎಲ್ಲಿ ಅಂತ ಮಾಡ್ಬಾರ್ದು. ಕೋರ್ಟ್ ಒಮ್ಮೆ ಇದು ಕೋರ್ಟ್ ನಮ್ಮ ಮೇಲೆ ಧರಿಸಿದ್ವಿ ಅಂದ್ರ ಆ ಕೋರ್ಟ್ಗೆ ಎಷ್ಟು ಮರ್ಯಾದೆ ಐತೆ ಅನ್ನೋದು ಯಾರೇ ಅದನ್ನ ಮಾಡ್ಬಾರ್ದು. ಈ ಸಾರ್ವಜನಿಕರಿಗೆ ಏನಾಕತಿ ಇದೊಂದು ತಪ್ಪು ಸಂದೇಶ ಆಗ್ತದ ಅಂತೇಳಿ ನಾವು ವಕೀಲರ ಸಂಘದಿಂದ ಎಲ್ಲರೂ ನಾವು ಸಂಘದವರು ಇವತ್ತ ಡಿ ಸಿ ಅವ್ರ ಮುಖಾಂತರ ರಾಷ್ಟ್ರಪತಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ನಾವು ಬಿಜಾಪುರ ವಕೀಲರ ಸಂಘದ ಅಧ್ಯಕ್ಷರು ಡಿ ಸಿ ಬಿರಾದರ್.
ಇದು ಘಟನೆ ನಡೆದಂತಂದ್ರ ಈ ಸದ್ರಿ ರಾಕೇಶ್ ಕಿಶೋರನ್ನ ಕೇಳಲಾಯ್ತು, ನೀವ್ ಯಾಕೆ ಮಾಡಿದ್ರಿ, ಇದು ಮಾಡಿದ ತಪ್ಪನ್ನ ಮಾಡಿದ್ ಕರೆಕ್ಟ್ ಅಂತ ಹೇಳ್ತಾರ ಅವ್ರು. ಅಂದ್ರ ಯಾವುದೇ ವ್ಯಕ್ತಿ ಏನ್ ಬೇಕಾದ್ದು ಮಾಡ್ಬೋದು. ಒಬ್ಬ ಚೀಫ್ ಜಸ್ಟಿಸ್ ಮೇಲ ಅದು ಏನು ಬೂಟ್ ಒಗದಿದ್ದು ಸತ್ಯ, ನಾ ಮಾಡಿದ್ ಕರೆಕ್ಟ್ ಅಂತ ಯಾಕೆ ಮಾಡಿದ ಅಂತ ಕೇಳಿದ್ರ, ನಮ್ಗೆ ದೇವ್ರು ಹಂಗ ಹೇಳಿದ್ರು, ವಿಷ್ಣು ಅವ್ರ ಏನದಾರಲ್ಲ ನಮ್ಗ ಆ ರೀತಿ ಹೇಳಿದ್ರು ನಾ ಮಾಡೀನಿ ಅಂದ್ರ ತಪ್ಪು ಮಾಡಿದಕ್ಕೆ ಅವ್ನ ಬಲ್ಲಿ ರಿಗ್ರೆಟ್ ಇಲ್ಲ, ಅಂದ್ರ ಪಶ್ಚಾತ್ತಾಪ ಇಲ್ಲ ಆ ವ್ಯಕ್ತಿ. ಅಂದ್ರ ಎಷ್ಟೊಂದು ಅನ್ನೋ ಅವನ್ ಬಲ್ಲಿ ವಿಷಪೂರಿತ ಕೂಡ್ಯದ. ಇಲ್ಲಿ ಜಾತಿ ಧರ್ಮ ಅಲ್ಲ, ಅವನ್ಗೆ ಆ ವ್ಯಕ್ತಿದ ಬಲ್ಲಿ ಮೈಂಡ್ ಸೆಟ್ ನೋಡ್ರಿ ದಯವಿಟ್ಟು. ಒಬ್ಬ ವ್ಯಕ್ತಿ ನಾವ್ ಈ ರೀತಿ ಮಾಡ್ಬೇಕಾದ್ರ ನನ್ನ ದೇವ್ರು ಮಾಡ್ಯಾನ ಅಂತ ಹೇಳಿ, ಮತ್ತೆ ದೇವ್ರು ಮಾಡಿದ್ರ ಅವ್ರು ಏನ್ ಅವಾಗ ಇದ್ರಕ್ಕಿಂತ ಮೊದಲು ಏನಾಗಿತ್ತು, ಖಜುರಾಹೋದಾಗ ಒಂದು ಘಟನೆ ಆಗಿತ್ತು. ಖಜುರಾಹೋದಾಗ ಏಳು ಫೂಟ್ ವಿಷ್ಣುವಿನ ಮೂರ್ತಿ ಇತ್ತು, ಅದು ಕೆಡವಿದ್ರು. ಆ ಕೆಡವಿದಕ್ಕ ಸುಪ್ರೀಂ ಕೋರ್ಟ್ನ ರಿಟ್ ಹಾಕಿದ್ರು, ಬೇರೆದವ್ರು ರಿಟ್ ಹಾಕಿದ್ರು. ರಿಟ್ ಹಾಕಿದ ಬಳಕ ಅವಾಗ ಸುಪ್ರೀಂ ಕೋರ್ಟ್ನ ನನ್ಗೆ ಅಧಿಕಾರ ಇಲ್ಲ ಅಂತಂದ್ರು. ಚೀಫ್ ಜಸ್ಟಿಸ್ ಪೀಠ ಏನ್ ಹೇಳ್ತು, ನಮ್ಗೆ ಅಧಿಕಾರ ಇಲ್ಲ ಇದು, ಯಾಕಂದ್ರೆ ಇದು ನಿರ್ಣಯಿಸ ಅಧಿಕಾರ ಈಗಾಗಲೇ ನಿಮ್ಗೆ ಸಾಕಷ್ಟು ಅಂಗಗಳು ಅದಾವ, ನೀವು ಬೇರೆ ಬೇರೆ ಅಂಗ ಅದಾವ, ಅವ್ರಿಗೆ ನೀವು ಮನವಿ ಮಾಡ್ಕೋರಿ. ಕೋರ್ಟ್ನವ್ರು ಏನ್ ಮಾಡ್ಬೇಕು, ಇದು ಓಲ್ಡ್ ಸ್ಟ್ಯಾಚ್ಯೂ ಐತಿ, ನಮ್ಮ ಡೈರೆಕ್ಷನ್ ಕೊಡ್ಲಾಕ ನಮ್ಮ ಪರಿಮಿತಿ ಇಲ್ಲ, ನಮ್ಮ ಅಧಿಕಾರ ವ್ಯಾಪ್ತಿ ಇಲ್ಲ. ಏ ನಾವೇನ್ ಮಾಡಮು, ಹತ್ ಎಂಟತ್ತು ಸಾರಿ ಅಲ್ಲಿ ವಾದ ವಿವಾದ ಆಯ್ತು. ವಾದ ವಿವಾದ ಆದ ಬಳಿಕ ಸುಪ್ರೀಂ ಕೋರ್ಟ್ದವ್ರು ಏನ್ ಹೇಳಿದ್ರು, ಕ್ಯಾಶುವಲ್ ಆಗಿ ಕೋರ್ಟ್ನ ನಮ್ಗೆ ಹೇಳ್ತಾರ. ಅವ್ರು ಹೇಳಿದ್ರು, ಅಲ್ರಿ ನಮ್ಗೆ ಏನ್ ಮಾಡ್ಲಾಕ ಅಧಿಕಾರ ನೀವೇ ಹೇಳ್ರಿ, ನಮ್ ಯಾವ ಅಧಿಕಾರ ತಳಗ್ ಮಾಡ್ಲಿ ಅಂತ ಕೇಳಿದ್ರು. ಅವಾಗ ಅವ್ರ ಕಲಿ ಏನು ಹೇಳಿಲ್ಲ. ಅವಾಗ ಏನ್ ಹೇಳಿದ್ರು ಸುಪ್ರೀಂ ಕೋರ್ಟ್ದವ್ರು, ನೀವು ಕ್ಯಾಶುವಲ್ ಆಗಿ ನಮ್ ಮಾತಾಡ್ತಾರ ಮಾತಿಗೆ ಆ ವಿಷ್ಣುಗೆ ಕೇಳಲ್ಲ, ಅವ್ರ ಏನ್ ಮಾಡ್ತಾರ ಅದನ್ನೇ ದೊಡ್ಡದಾಗಿ ವಿಷಯ ಮಾಡ್ಕೊಂಡಾರ. ಅಂದ್ರೆ ಕೋರ್ಟ್ನ ನಡೆದಂತ ಕರೆಪ್ಗಳು ಅವ್ರು ಮಾಡಿದ್ದೇ ಕರೆಕ್ಟ್ ಅದ, ಅವ್ರು ಅವ್ರ ಯಾಕೆ ಹಂಗ ಹೇಳ್ಬೇಕಾಗಿತ್ತದು, ಅದು ಅಲ್ಲದು. ಆದ್ರ ಅದಕ್ಕಾಗಿ ನಮ್ಮ ದೇವ್ರ ಹೇಳ್ಯಾರ, ನಾವ್ ಹಂಗ್ ಮಾಡ್ಲಕತ್ತೀವಿ, ಶೂಸ್ ಒಗಿತೀನಿ, ನಾವ್ ಮಾಡಿದ್ದು ಕರೆಕ್ಟ್ ಐತಿ, ನಮ್ಮ ಸನಾತನ ಧರ್ಮಕ್ಕೆಲ್ಲ ಇವ್ರು ಇದು ಎರಡನೇ ಬಗದಾರ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಇವ್ರು ಮಾತಾಡ್ಯಾರ, ಇವ್ರು ಬೌದ್ಧ ಧರ್ಮದವರು, ಇವ್ರು ಅಲ್ಲಿ ಕೂತಿದ್ದ ಅಂದ್ರೇನು ಇವ್ರ ಮನೆ ಮೈಂಡ್ ಸೆಟ್ ಈ ರೀತಿ ಮಾಡೋದು, ಇವ್ರ ಮೈಂಡ್ ಸೆಟ್ ಇವ್ರು ಮಾಡಿದ ರಿಗ್ರೆಟ್ ಇಲ್ಲ ಅವ್ರಿಗೆ. ಅಂದ್ರ ಇನ್ನೊಂದ್ ದೊಡ್ಡ ವಿಚಾರ ಇನ್ನೊಂದ್ ದೊಡ್ಡ ವಿಚಾರ ನಮ್ಮ ವಕೀಲರು ಹೇಳ್ದಂಗ, ಚೀಫ್ ಜಸ್ಟಿಸ್ ಗವಾಯರು ಇಮಿಡಿಯೇಟ್ಲಿ ಅವ್ರ ಮೇಲೆ ಆಕ್ಷನ್ ತಗೋತ್ ಹೇಳ್ಬೇಕು. ಆದ್ರ ಅವ್ರು ಇಲ್ಲಿ ತನ ಹೇಳಿಲ್ಲ. ಸೆಕ್ರೆಟರಿ ಇರ್ತಾರ ಅಂದ್ರೇನು ರಿಜಿಸ್ಟರ್ ಇರ್ತಾರ ಸುಪ್ರೀಂ ಕೋರ್ಟ್ ನಲ್ಲಿ, ಅವ್ರು ಇಮಿಡಿಯೇಟ್ಲಿ ಮಾಡಿದ್ರೆ ಅವ್ರು ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಅಂತೂ ನಮ್ಮ ಬಾರ್ ಕೌನ್ಸಿಲ್ ಮಾಡ್ಯಾರ. ಆದ್ರ ಸುಪ್ರೀಂ ಕೋರ್ಟ್ನವ್ರು ಯಾರು ಆಕ್ಷನ್ ತಗೊಂಡಿಲ್ಲ. ಕಾರಣ ನಮ್ಮ ಬಾರ್ ಅಸೋಸಿಯೇಷನ್ ಸುಪ್ರೀಂ ಕೋರ್ಟ್ ಬಾರ್ನವ್ರು ಇಮಿಡಿಯೇಟ್ಲಿ ಅವ್ರಿಗೆ ಮೂರು ವರ್ಷ ಸಸ್ಪೆಂಡ್ ಮಾಡ್ಯಾರ. ಆ ಸಸ್ಪೆಂಡ್ ಅಂದ್ರೆ ಮೂರು ವರ್ಷ ವಕಾಲತ್ ಮಾಡ್ಲಾಕ್ ಬರಂಗಿಲ್ಲ. ಆದ್ರ ಅದೇ ರೀತಿ ನಮ್ಮ ಸುಪ್ರೀಂ ಕೋರ್ಟ್ದವ್ರು ಏನ್ ಮಾಡಿಲ್ಲ, ಅವ್ರು ದೊಡ್ಡ ಮನಸ್ಸ ಹೋಲ್ ಬಿಡ್ರಿ, ಇವ್ರು ಮನ್ಸಟ್ಟವ್ರು ಹಿಂಗೆ ಅದಾರ, ಇವ್ರು ಸನಾತನಿಗಳು, ಇವ್ರು ಮನುವಾದಿಗಳು, ಇವ್ರು ಹಿಂಗೆ ಇರ್ಬೇಕು, ಇವ್ರು ಹಿಂಗೆ ಇರ್ತಾರೆ, ಏನು ಮಾಡ್ಲಕ್ ಆಗಂಗಿಲ್ಲ ಅಂತೇಳಿ ಅವ್ರು ಹೇಳ್ಬಿಟ್ಟಾರ. ಅದಕ್ಕಾಗಿ ಅವ್ರದಕ್ಕ ಸುಪ್ರೀಂ ಕೋರ್ಟ್ದವ್ರು ನಾವು ಈ ರೀತಿ ಮಾಡ್ಕೋತ ಬಂದಿ, ನಮ್ಮ ದೇಶನೇ ಹಿಂಗೈತಿ ಅಂತೇಳಿ ಅವರು ಸುಪ್ರೀಂ ಕೋರ್ಟ್ದವ್ರು ಅಥವಾ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ್ರ ಇವ್ರು ಮಾತ್ರ ಇವ್ರ ಮೈಂಡ್ ಸೆಟ್ ಇದು ರಿಗ್ರೆಟ್ ಆಗಿಲ್ಲ ಅಂತೇಳಿ ಎಷ್ಟೊಂದು ಚೀಫ್ ಜಸ್ಟಿಸ್ ಮೇಲೆ ನಾವು ಹೊಡೆದಿದ್ದು ಸಮರ್ಥನೆ ಮಾಡ್ಕೋತಾರ ಅಂತಂದ ಬಳಕ ಯಾವ ರೀತಿ ಯಾವ ಮಟ್ಟಕ್ಕೆ ಬಂದ ನಮ್ಮ ದೇಶದ ಪರಿಸ್ಥಿತಿ. ಅದಕ್ಕಾಗಿ ಎಲ್ಲಾ ವ್ಯಕ್ತಿಗಳು ಹೇಳ್ತಾರ, ಸಮಾಜದಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯ ಮತ್ತು ಸಂವಿಧಾನ ಅತ್ಯಂತ ಗಂಡಾಂತರ, ಅತ್ಯಂತ ಗಂಭೀರ ಪರಿಸ್ಥಿತಿಯಲ್ಲಿ ಅಂತೇಳಿ. ಇದಕ್ಕೊಂದು ಉದಾಹರಣೆ ಇದು. ನಾ ಕೆ ಎಂ ಕೂಡಲ್ಗಿ ವಕೀಲರು.
ಬೇಡಿಕೆ ಅಂತ ಬೇಡಿಕೆ.
ನಮ್ಮ ಬೇಡಿಕೆ ಆ ಸದರಿ ವ್ಯಕ್ತಿ ಅಂತಂದ್ರ ಜೀವನ ಪರ್ಯಂತರ ಏನ ಎಪ್ಪತ್ತೊಂದು ವರ್ಷ ಅವ್ನ ಸಂಪೂರ್ಣ ಮೂರು ವರ್ಷ ಇಲ್ಲ, ಅವ್ನ ಸಂಪೂರ್ಣ ಸಸ್ಪೆಂಡ್ ಮಾಡಬೇಕು ಇಮಿಡಿಯೇಟ್ ಆಗಿ. ಸುಪ್ರೀಂ ಕೋರ್ಟ್ ದವ್ರು ಹೇಳಿಕಂತ್ರ ಉಳ್ಕಿದ ಅಂಗಗಳದಾವ, ಅವ್ರು ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕು ಅವ್ರ ಮೇಲೆ.
ಪೊಲೀಸರು ಪವರ್ ಇದೆ
ಪೊಲೀಸರು ಪೊಲೀಸರು ಪವರ್ ಇಲ್ಲ, ನಾವು ಕಂಪ್ಲೇಂಟ್ ನಾವ್ ಇಲ್ಲ.
Supreme court ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಒಂದು ಬೂಟ್ ಬೂಟ್ ಹೋಗಿತ್ತಂದ್ರೆ ಸುಮೋಟೋ ಮಾಡಕ್ ಅಧಿಕಾರ ಅದಿಲ್ಲ ಸರ್.
ಸುಮೋಟ ಅಧಿಕಾರ ಐತಿ, ಸುಮೋಟ ವ್ಯವಸ್ಥೆ ಏನೈತಿ ಸುಪ್ರೀಂ ಕೋರ್ಟ್ ಮತ್ತು ಇದು ಕೇಂದ್ರ ಸರ್ಕಾರ.
ನಾಳೆ ಅವ್ರು ರಾಷ್ಟ್ರಪತಿಗೆ ಬೂಟ್ ಹಾಕ್ತಾರೆ.
ಒಂದ್ ಮಿನಿಟ್ ಒಂದ್ ಮಿನಿಟ್ ಅದಕ್ಕೆ ಹೇಳ್ತೀನಿ. ನಮ್ದು ವ್ಯವಸ್ಥೆ ಸುಪ್ರೀಂ ಕೋರ್ಟ್ ಮತ್ತು ಕೇಂದ್ರ ಸರ್ಕಾರ ಮತ್ತು ಅಲ್ಲಿ ರಾಜ್ಯ ಸರ್ಕಾರ ಎರಡು ಬಿಜೆಪಿ ಸರ್ಕಾರ ಅವ್ರ ಮೇಲೆ ತಗೊಳಂಗಿಲ್ಲ ಯಾವುದೇ ಆಕ್ಷನ್.
ಯಾಕೆ ಸರ್ ಇಲ್ಲಿ ಜಾತಿ ಬರ್ತದ?
ಇದು ಜಾತಿ ವ್ಯವಸ್ಥೆನೇ ಐತಿ, ಜಾತಿ ವ್ಯವಸ್ಥೆನೇ ಮಾಡ್ಲತ್ತ ಅಲ್ಲ.
ದಲಿತರ ಅದಾರ.
ಅವರು ಚೀಫ್ ಜಸ್ಟಿಸ್ ಅವರು ದಲಿತರ ಅನ್ನೋದಕ್ಕ ಮತ್ತು ಬೌದ್ಧ ಅನುಯಾಯಿಗಳವರು. ಬೌದ್ಧ ಅನುಯಾಯಿಗಳಂತಂದ್ರ ಅವ್ರ ಸಮಾನತೆ ಬೇಡವರು. ಯಾವುದೋ ಧರ್ಮ ಅಂತಂದ್ರೆ ಯಾವುದೇ ಧರ್ಮ ಅವ್ರು ಇನ್ನೊಂದು ಬಹಳ ಮುಖ್ಯವಂತ, ನಾ ಯಾವುದೇ ಧರ್ಮಕ್ಕೆ ಅಗೌರವ ಮಾಡಂಗಿಲ್ಲ. ಹಿಂದೂ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ, ಯಾವುದೇ ಧರ್ಮಕ್ಕೆ ಅಗೌರವ ಮಾಡಂಗಿಲ್ಲ. ಎಲ್ಲಾ ಧರ್ಮ ಶ್ರೇಷ್ಠದ, ನಾ ಎಲ್ಲಾ ಧರ್ಮ ಗೌರವಿಸ್ತೀನಿ, ನಾ ಯಾವುದೇ ಧರ್ಮ ಕೀಳಾಗಿ ನೋಡಂಗಿಲ್ಲ. ಅಂತ ಮಹಾನ್ ವ್ಯಕ್ತಿಗೆ ಅವ್ರ ಕೋರ್ಟ್ ನ ನಡೆದಂತದ್ ಎಲ್ಲಾ ಘಟನೆಗೆ ಏನಂತಂದ್ರ ಕೇವಲ ಇಂಥ ಕೆಟ್ಟ ಘಟನೆ ನಮ್ಮ ದೇಶದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಒಬ್ಬ ಚೀಫ್ ಜಸ್ಟಿಸ್ ಮೇಲೆ ಅಂತಂದ್ರ ಇದು ಇಡೀ ಕೇವಲ ನ್ಯಾಯಾಂಗ ವ್ಯವಸ್ಥೆ ಅಲ್ಲ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಇದು ಕಪ್ಪು ಚುಕ್ಕೆ. ಅದು ಸಾಮಾನ್ಯ ವ್ಯಕ್ತಿ ಕೆಡೋದು ಏನೇ ಆತ ಅದು ಏನೋ ತಿಳಿದಿಲ್ಲ ಅಂತ. ಆದ್ರೆ ಒಬ್ಬ ವ್ಯಕ್ತಿ ಎಪ್ಪತ್ತು ವರ್ಷ ಅವ್ರು ಐವತ್ತು ನಲ್ವತ್ತೈದರಿಂದ ಐವತ್ತು ವರ್ಷ ಪ್ರಾಕ್ಟೀಸ್ ಮಾಡ್ಯಾರ ಅಂದ್ರ ಅವ್ರ ಮೈಂಡ್ ಸೆಟ್ ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೋಬೇಕು. ನಾವೇನು ಸಾಮಾನ್ಯ ವ್ಯಕ್ತಿಗಳದಾರಲ್ಲ ವಕೀಲರು, ನಾವ್ ಎಲ್ಲಾನು ಗೊತ್ತಿದ್ದವ್ರ ಅದೀವಿ. ಅವ್ರು ಏನ್ ಸರಿ ರೀ, ಅವ್ರು ತಪ್ಪು ಮಾಡಿದ್ರಲ್ಲ ಸುಪ್ರೀಂ ಕೋರ್ಟ್ನವರು, ಅವ್ರ ಮ್ಯಾಲ ನೀವು ಬೇರೆ ಆಕ್ಷನ್ ತಗೊಳಕ್ ಬರ್ತಲ್ಲ. ನೀವು ಹೆಂಗಂದ್ರ ನೀವು ತಪ್ಪು ಮಾಡಿದ ಬಳಕ ನೀವು ಇಮಿಡಿಯೇಟ್ಲಿ ಆಕ್ಷನ್ ತಗೋತಾರ, ಅದ್ರದ್ದೇ ಅಂತ ವ್ಯವಸ್ಥೆ ಐತಿಲ್ರಿ, ಪೊಲೀಸ್ ಇಲಾಖೆ ಐತಿ. ನೀವು ಚೀಫ್ ಜಸ್ಟಿಸ್ ಮೇಲೆ ಆಕ್ಷನ್ ತಗೊಳಕ ನೀವು ಬೇಕಾದ್ರೆ ಮನವಿ ಕೊಡ್ಬೇಕಾಯ್ತು. ಅದು ಬಿಟ್ಟು ನೀವು ಚಪ್ಪಲಿ ಹಾಕಿ ಸುತ್ತೀರಿ. ಹಂಗದ ನಿಮ್ದು ಏನದಾವಲ್ಲ ನಿಮ್ ಕೈಯಾಗಿ ತಗೋತೀರಂತ ಕಾನೂನ ಇದು ಅತ್ಯಂತ ಖಂಡನೀಯ.
ತಮ್ಮ ಹೆಸರು ಹೇಳಿ.
ಕೆ ಎಂ ಕೂಡಲ್ಗಿ ವಕೀಲರು, Vijayapura.
ಸರ್, ಇವತ್ತಿನ ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮೂಲಕ ನೀವು ಜಿಲ್ಲಾಧಿಕಾರಿಗಳ ಆಫೀಸ್ ಬಂದಿರಿ, ಹಾ, ಯಾಕಂತ ಕೇಳ್ಬೋದಾ?
ಭಾರತ ಸರ್ಕಾರದ ನ್ಯಾಯಾಂಗದಲ್ಲಿ ನ್ಯಾಯಾಂಗ ಸಂಸ್ಥೆಯಲ್ಲಿ ಆಗಿರ್ತಕ್ಕಂಥ ಒಂದು ಕಳವಳಕಾರಿಯಾದಂಥ ಘಟನೆ ಆರನೇ ತಾರೀಕಿನಂದು ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಿತು. ಇವತ್ತು ಆ, ಅನ್ಯಾಯಕ್ಕೊಳಗಾಗಿರ್ತಕ್ಕಂಥದ್ದು, ಅಸಮಾಧಾನಕ್ಕೊಳಗಾಗಿರ್ತಕ್ಕಂಥದ್ದು, ಕಳವಳಕಾರಿ ವಿಷಯಗಳನ್ನ ನ್ಯಾಯಾಂಗದಲ್ಲಿ ಇವತ್ತಿನ ದಿವಸ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ಈ ದೇಶದ ಒಂದು ಆ, ನ್ಯಾಯ ನ್ಯಾಯಾಂಗದ ಘನತೆಗೆ ಧಕ್ಕೆ ತರುವಂತ ವಿಷಯ ಮತ್ತೆ ಕಳವಳಕಾರಿಯಾಗಿರ್ತಕ್ಕಂಥ ವಿಷಯ. ಯಾವುದೇ ಒಂದು ಪ್ರತಿಭಟನೆ, ಯಾವುದೇ ಒಂದು ಅನ್ಯಾಯ, ಅದನ್ನ ನಾವು ನ್ಯಾಯಾಂಗದಲ್ಲಿ ಪ್ರಶ್ನಿಸುವ ರೀತಿಯಲ್ಲಿ ಪ್ರಶ್ನಿಸಬೇಕೇ ಹೊರತು ಅದನ್ನು ಆ.
ದೇಶದ ಪ್ರಜೆಯಾಗಿ ಒಬ್ಬ ನ್ಯಾಯಾಂಗದ ವಕೀಲರು ಅಂದ್ರೆ ನ್ಯಾಯಾಂಗದ ಒಂದು ಅಧಿಕಾರದ ಭಾಗವಾಗಿರ್ತಕ್ಕಂಥದ್ದು, ಅವರೇ ಈ ರೀತಿಯಾಗಿ ನಾವು ವರ್ತನೆ ವರ್ತಿಸಿರುವುದು ಅದು ಅಸಮಾಧಾನದ ಸಂಗತಿ ಮತ್ತು ಅದು ಕಳವಳಕಾರಿಯಾಗಿರ್ತಕ್ಕಂಥದ್ದು. ಇದು ನ್ಯಾಯಾಂಗದ ಮೇಲೆ ನಡೆದಿರ್ತಕ್ಕಂಥ ಒಂದು ಪ್ರಥಮ ಒಂದು ದಾಳಿ ಅಂತ ಹೇಳಿ ನಾನು ಇವತ್ತಿನ ದಿವಸ ವಿಶ್ಲೇಷಣೆ ಮಾಡ್ತೇನೆ. ಇವತ್ತು ನ್ಯಾಯಾಂಗ, ಇವತ್ತು ಕಾರ್ಯಾಂಗ, ಶಾಸಕಾಂಗ, ಇವತ್ತು ಸಾಮಾಜಿಕ ರಂಗಗಳೆಲ್ಲ ಇವತ್ತಿನ ದಿವಸ ಕೊಲ್ಯಾಪ್ಸ್ ಆಗಿವೆ. ಆದ್ರೆ ನ್ಯಾಯಾಂಗದ ಮೇಲೆ ಜನತೆ ಇವತ್ತಿನ ದಿವಸ ವಿಶ್ವಾಸವನ್ನು ಇಟ್ಟಿದ್ದಾರೆ. ನ್ಯಾಯಾಂಗ ಒಂದೇ ಈ ದೇಶಕ್ಕೆ ಒಂದು ಮಾರ್ಗ ಎನ್ನುವಂತ ಒಂದು ಅಲ್ಪ ತೃಪ್ತಿಯನ್ನ ಪ್ರಜೆಗಳು ಇಟ್ಕೊಂಡಿದ್ದಾರೆ. ಆದ್ರಿಂದ ಆ ರೀತಿಯಲ್ಲಿ ನಾವು ವರ್ತಿಸದೆ ಹೋದ್ರೆ ನ್ಯಾಯಾಂಗ ಒಂದು ಕೂಡ ಹಾಳಾದ್ರೆ ಈ ದೇಶನೇ ಒಂದು ಹಾಳಾಗುವಂತ ಪರಿಸ್ಥಿತಿ ಬರ್ತದೆ. ಆದ್ರಿಂದ ನ್ಯಾಯಾಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ವಕೀಲರೇ ಆಗಿರ್ಲಿ, ಇವತ್ತಿನ ದಿವಸ ನ್ಯಾಯಾಧೀಶರೇ ಆಗಿರ್ಲಿ, ಸಂವಿಧಾನ ಮತ್ತು ರಾಜಪ್ರಭುತ್ವಕ್ಕೆ ಮನ್ನಣೆಯನ್ನ ನೀಡಿ ಇವತ್ತಿನ ದಿವಸ ನಾವು ವರ್ತಿಸಬೇಕಾಗ್ತದೆ. ಯಾವುದೇ ಅಸಮಾಧಾನಗಳನ್ನ ತೋಡ್ಬೇಕ ತೋಡಿಕೊಳ್ಬೇಕಾದ್ರೆ ಅದು ಇದು ಸರ್ವಾಧಿಕಾರಿ ಧೋರಣೆಯನ್ನ ತೋರಿಸಿದಂಗ ಆಗ್ತದೆ. ಇವತ್ತು ನ್ಯಾಯಾಂಗಕ್ಕೆ ತನ್ನದೇ ಆದಂತ ಒಂದು ಅಧಿಕಾರ ಇದೆ, ಅಧಿಕಾರವನ್ನ ಚಲಾಯಿಸ್ತಕ್ಕಂತ ಒಂದು ಸಾಮರ್ಥ್ಯ ಅದಕ್ಕಿದೆ. ಅದನ್ನ ಪ್ರಶ್ನಿಸ್ತಕ್ಕಂಥದ್ದು ಈ ರೀತಿಯಾದ ವರ್ತನೆಯಿಂದ ಪ್ರಶ್ನಿಸುವುದು ಸರಿಯಲ್ಲ. ಆದ್ರಿಂದ ಇವತ್ತಿನ ದಿವಸ ಆ ವಿಷಯ ಈ ಮುಂದೆ ಭವಿಷ್ಯದ ಭಾರತ ದೇಶದ ಒಂದು ಭವಿಷ್ಯದ ಒಂದು ಸರ್ವಾಧಿಕಾರದ ಒಂದು ಕರಾಳ ಛಾಯೆ ಇವತ್ತಿನ ದಿವಸ ಉಂಟಾಗಿದ್ದು, ಇದು ಅಂತ್ಯ ಅಲ್ಲ, ಇದು ಆರಂಭ ಎನ್ನುವಂತ ಒಂದು ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ
ಸರ್, ಇಲ್ಲಿ ಇಲ್ಲಿ ಜಾತಿ ಅನ್ನೋದನ್ನ ತರ್ತಾ ಇದ್ದಾರೆ. ಅವ್ರು ಗವಾಯಿ ಅವರು ಅವರು ಒಂದು ಬ- ಅವ್ರು ದಲಿತರಾಗಿದ್ದರು, ಇವರು ಕಿಶೋರು ಸನಾತನ. ಈ ಜಾತಿ ವ್ಯವಸ್ಥೆ ಅನ್ನೋದು ಬೇಕಾ ನಿಮಗೆ? ನ್ಯಾಯಾಂಗ ಇಲಾಖೆ ಜಾತಿ ಅನ್ನೋದು ಬೇಕಾ ನಿಮ್ಗೆ?
ನ್ಯಾಯಾಂಗ ಅಲ್ಲ, ಇಡೀ ಭಾರತಕ್ಕೇನೆ ಜಾತಿ ವ್ಯವಸ್ಥೆ ಇವತ್ತಿನ ದಿವಸ ನಿಷಿದ್ಧವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಜಾಪ್ರಭುತ್ವ ಜಾತ್ಯತೀತ ಸಂವಿಧಾನವನ್ನ ನಾವು ಅಳವಡಿಸಿಕೊಂಡ್ಮೇಲೆ ಇವತ್ತಿನ ದಿವಸ ನಾವು ಯಾವುದೇ ಜಾತಿವಾದವನ್ನ ನಾವು ತರಬಾರ್ದು. ಸನಾತನ ಧರ್ಮ ಅಂತ ಹೇಳಿದ್ರೆ ಎಲ್ಲ ಧರ್ಮಗಳು ಸನಾತನಗಳೇ. ಅದೇ ಒಂದೇ ಮೂಲ ಧರ್ಮದಿಂದ ಎಲ್ಲ ಧರ್ಮಗಳು ವಿಕಾಸ ಹೊಂದಿರತಕ್ಕಂಥದ್ದು. ಬೌದ್ಧ ಧರ್ಮ ಕೂಡ ಸನಾತನ ಧರ್ಮ, ಜೈನ ಧರ್ಮ ಕೂಡ ಸನಾತನ ಧರ್ಮ, ಹಿಂದೂ ಧರ್ಮ ಒಂದೇ ಸನಾತನ ಅಲ್ಲ. ಆ ಸನಾತನ ಮೂಲದಿಂದ ಹುಟ್ಟಿರ್ತಕ್ಕಂಥ ಈ ಎಲ್ಲ ಧರ್ಮಗಳ ಒಂದು ವಿಶ್ಲೇಷಣೆಯನ್ನ ಪ್ರಜಾಪ್ರಭುತ್ವ ಮಾದರಿಯಾಗಿ ಸಂವಿಧಾನಬದ್ಧವಾಗಿ ನಾವು ಇವತ್ತಿನ ದಿವಸ ಪ್ರಶ್ನಿಸಬೇಕೇ ಹೊರತು ಅದನ್ನ ನ್ಯಾಯಾಂಗದ ಮೇಲೆ ಹೇರ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ಇವತ್ತಿನ ದಿವಸ ಸಾಮಾಜಿಕ ವಿಪ್ಲವಕ್ಕೆ ಕಾರಣ ಆಗ್ತದೆ. ಇವತ್ತಿನ ದಿವಸ ಅರಾಜಕತೆ ಉಂಟಾಗ್ಲಿಕ್ಕೆ ಕಾರಣ ಆಗ್ತದೆ. ಅದು ಘನತೆವತ್ತ ನ್ಯಾಯಾಂಗ ಅಂಗಳದಲ್ಲಿ ಬಂದಿರತಕ್ಕಂಥದ್ದು. ಇದು ಒಂದು ದುರಾದೃಷ್ಟ ಮತ್ತೆ ಕಳವಳಕಾರಿ ಆಗಿರ್ತಕ್ಕಂಥದ್ದು. ಇದು ನನಗೆ ಅನಿಸಿದ ಮಟ್ಟಿಗೆ ಇದು ಆರ ಅಂತ್ಯ ಅಲ್ಲ, ಇದು ಆರಂಭ ಎನ್ನುವಂತ ವಿಶ್ಲೇಷಣೆಯನ್ನ ನಾನು ಮಾಡ್ತಾ ಇದ್ದೇನೆ. ಇದು ಇನ್ನೂ ಹೆಚ್ಚಾಗ್ತದೆ. ಇವತ್ತಿನ ದಿವಸ ಸನಾತನ ಧರ್ಮ ಸರ್ವಾಧಿಕಾರಿ ಆಗ್ಬಾರ್ದು, ಸನಾತನ ಧರ್ಮ ಪ್ರಜೆಗಳ ಒಂದು ಧರ್ಮವಾಗಿರ್ಬೇಕು. ಇವತ್ತಿನ ದಿವಸ ರಾಜಕೀಯ ರಂಗ ಕಲುಷಿತಗೊಂಡಿದೆ. ಇವತ್ತಿನ ದಿವಸ ಆಡಳಿತ ಮತ್ತು ವಿರೋಧ ಪಕ್ಷಗಳು ಜಾತಿ ಮತ್ತೆ ಧರ್ಮ ಎಲ್ಲವನ್ನೂ ದುರುಪಯೋಗಪಡಿಸಿಕೊಂಡು ಅಧಿಕಾರಕ್ಕಾಗಿ ಬಳಸ್ಕೊಳ್ತಕ್ಕಂಥ ಪರಿಸ್ಥಿತಿ ಒಳಗಡೆನೆ ಇವತ್ತಿನ ದಿವಸ ನ್ಯಾಯಾಂಗವನ್ನು ಬಳಸ್ಕೊಳ್ತಕ್ಕಂಥ ಒಂದು ಕುತಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಆದ್ರಿಂದ ಇವತ್ತು ಎಲ್ಲ ರಂಗಗಳು ವಿಫಲವಾಗಿರುವುದರಿಂದ ನ್ಯಾಯಾಂಗ ಒಂದೇ ಸುಭದ್ರವಾಗಿದೆ ಎನ್ನುವ ಕಾರಣಕ್ಕಾಗಿ ಅದನ್ನೂ ಕೂಡ ಸುಭದ್ರ ಇಲ್ಲ, ಅದು ಅಭದ್ರಗೊಂಡಿದೆ ಎನ್ನುವಂತ ಒಂದು ವಿಚಾರವನ್ನ ದೇಶಕ್ಕೆ ಸಂದೇಶವನ್ನು ಕೊಡುವ ಮೂಲಕ ಜನರಿಗೆ ಒಂದು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗಿ ಇದೊಂದು ವಿಪ್ಲವಕ್ಕೆ ದಾರಿ ಮಾಡಿಕೊಡ್ತಕ್ಕಂಥ ಕೆಲಸ ನಡೆದಿದೆ. ಅದನ್ನ ನಾವು ವಿರೋಧಿಸಬೇಕು. ಪ್ರಜಾಪ್ರಭುತ್ವ ಶಕ್ತಿಗಳು ಧರ್ಮ, ಜಾತಿ, ಭಾಷೆಗಳಿಂದ ನಾವು ಇವತ್ತಿನ ದಿವಸ ಬೇರೆ ಬೇರೆ ಆಗ್ಬಾರ್ದು. ದೇಶ ಎನ್ನುವಂಥದ್ದು ನಾವು ಮುಂದಿಟ್ಕೋಬೇಕಾಗ್ತದೆ. ಧರ್ಮ ಎನ್ನುವಂಥದ್ದನ್ನ ಸಣ್ಣದಾಗಿರ್ತಕ್ಕಂಥ ವಿಷಯ. ನಾವು ದೇಶವನ್ನ ಅಭಿವೃದ್ಧಿ ಪಥದ ತೆಗೆದುಕೊಂಡು ಹೋಗ್ಬೇಕಾದ್ರೆ ಬೇರೆ ಬೇರೆ ಧರ್ಮಗಳ ವಿಭಜನೆ ಆಗುವುದರಿಂದ ನಾವು ಅಭಿವೃದ್ಧಿಯನ್ನು ಹೊಂದುವುದಿಲ್ಲ. ಅದರಿಂದ ಎಲ್ಲ ಧರ್ಮಗಳು ಸನಾತನ ಧರ್ಮಗಳೇ. ಎಲ್ಲ ಧರ್ಮಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತಿನ ದಿವಸ ಸ್ವತಃ ಏನು ನ್ಯಾಯಮೂರ್ತಿಗಳು ಬೌದ್ಧ ಧರ್ಮಕ್ಕೆ ಸೇರಿದವರು. ಬೌದ್ಧ ಧರ್ಮವನ್ನು ಕೂಡ ಬುದ್ಧ ವಿಷ್ಣುವಿನ ಒಂಬತ್ತನೇ ಅವತಾರ ಎನ್ನುವಂತಹದ್ದು ವೈಷ್ಣವ ಧರ್ಮದಲ್ಲಿ ಹೇಳ್ಕೊಳ್ತಾರೆ. ಬುದ್ಧ ಒಂಬತ್ತನೇ ಒಂದು ಅವತಾರ, ದಶಾವತಾರದಲ್ಲಿ ಒಂಬತ್ತನೇ ಅವತಾರ ಅಂತ ಹೇಳ್ತಾರೆ. ಇವತ್ತಿನ ದಿವಸ ಸನ್ಮಾನ್ಯ ನ್ಯಾಯಮೂರ್ತಿ ಗವಾಯಿಗಳು ಬುದ್ಧನನ್ನು ಅನುಸರಿಸಬಹುದು, ನ್ಯಾಯವಾದಿ ರಾಕೇಶ್ ಅವರು ವಿಷ್ಣುವನನ್ನ ಪ್ರತಿನಿಧಿಸಬಹುದು. ವಿಷ್ಣು ಮತ್ತು ಬುದ್ಧ ಇಬ್ರು ಒಂದೇ ಮೂಲದವರು. ಇವತ್ತಿನ ದಿವಸ ಅದನ್ನ ನಾವು ಒಪ್ಪಿಕೊಂಡು ಅದನ್ನು ಕೂಡ ಸನಾತನ ಧರ್ಮ ಇದ್ದಾಗ್ಯೂ ಕೂಡ ಇದನ್ನ ವಿಭಜನೆ ಮಾಡ್ತಕ್ಕಂಥ ಶಕ್ತಿಗಳು, ಈ ದೇಶವನ್ನ ದುರ್ಬಲಗೊಳಿಸ್ತಕ್ಕಂಥ ಅಂತಾರಾಷ್ಟ್ರೀಯ ಕೆಲಸಗಳು ಕೂಡ ಈ ದೇಶದಲ್ಲಿ ನಡೀತಾ ಇವೆ. ಭಾರತ ಸುಭದ್ರವಾಗಿರ್ಬೇಕು, ಭಾರತ ಅಭಿವೃದ್ಧಿಯನ್ನು ಹೊಂದಬೇಕು. ಅದು ಧರ್ಮ ಧರ್ಮಗಳ ಮಧ್ಯದಲ್ಲಿ ವ್ಯತ್ಯಾಸವನ್ನ, ಭಾಷೆ ಭಾಷೆಗಳ ಮಧ್ಯದಲ್ಲಿ, ರಾಜ್ಯ ರಾಜ್ಯಗಳ ಮಧ್ಯದಲ್ಲಿ ವ್ಯತ್ಯಾಸ ವ್ಯತ್ಯಾಸವನ್ನು ಮಾಡುವ ಮೂಲಕ ಈ ದೇಶವನ್ನ ಒಂದು ಅಭಿವೃದ್ಧಿಯ ಇಂದ ವಂಚಿತಗೊಳಿಸಿ ಒಂದು ಜನತೆಯನ್ನ ವಿಪ್ಲವದ ದಾರಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇವತ್ತಿನ ದಿವಸ ಖಂಡನೀಯವಾಗಿರ್ತಕ್ಕಂಥದ್ದು. ಯಾವುದೇ ಜಾತಿ ಧರ್ಮದಿಂದ ಇವತ್ತು ದೇಶವನ್ನ ಆಳ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಧರ್ಮ ಜಾತಿ ಸರ್ವಾಧಿಕಾರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಭಾರತ ದೇಶದ ಇತಿಹಾಸವನ್ನು ಪರಿಗಣಿಸಿದೆ. ಈ ದೇಶವನ್ನ ನಾವು ನಮ್ಮನ್ನೇ ನಾವು ಆಳ್ಕೊಂಡಿದ್ದು ಹತ್ತೊಂಬತ್ ನೂರ ನಲವತ್ತೆಂಟರಿಂದ ಇಲ್ಲಿವರೆಗೆ ಮಾತ್ರ. ಯಾಕಂದ್ರೆ ಕ್ರಿಸ್ತಕ ಪೂರ್ವದಲ್ಲಿ ಹೂಣರು, ಶಕರು, ಗ್ರೀಕರು ಈ ದೇಶವನ್ನು ಆಳಿ ದೇಶಕ್ಕೆ ಬಂದು ಆಳ್ವಿಕೆ ನಡೆಸಿದ್ರು. ಆರ್ಯರು ಬಂದ್ರು. ಆ ಕಾಲಾಂತರದಲ್ಲಿ ಇವತ್ತಿನ ದಿವಸ ಬೇರೆ ಬೇರೆ ಆರ್ಯ ಧರ್ಮಗಳು ಇವತ್ತಿನ ದಿವಸ ದೇಶವನ್ನು ಆಳಿದವು. ಮುಸ್ಲಿಮರು ಕೂಡ ಹೊರಗಿನಿಂದ ಬಂದು ಈ ದೇಶವನ್ನು ಆಳಿದ್ರು. ಇವತ್ತು ಹದಿನೈದನೇ ಶತಮಾನದಲ್ಲಿ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ಕೂಡ ಈ ದೇಶವನ್ನು ಆಳಿದ್ರು. ಇವತ್ತಿನ ದಿವಸ ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವಾತಂತ್ರ್ಯದ ನಂತರ ಮಾತ್ರ ನಾವು ನಮ್ಮನ್ನ ಆಳ್ಕೊಳ್ತಕ್ಕಂತ ಒಂದು ಸ ಒಂದು ಅವಕಾಶ ಸಿಕ್ಕಾಗ ಮತ್ತೆ ನಾವು ಎಪ್ಪತ್ತೈದು ವರ್ಷಗಳ ನಂತರ ದುರ್ಬಲವಾಗುವಂತಹ ಒಂದು ಸ್ಥಿತಿಯನ್ನ ನಾವು ನಮ್ಮನ್ನ ಕೈಯಿಂದ ನಾವೇ ತಂದು ಕೊಡ್ತಾ ಇದ್ದೀವಿ ಅನ್ನುವಂಥದ್ದು ಬಹಳ ಕಳವಳಕಾರಿಯಾಗಿರ್ತಕ್ಕಂಥದ್ದು. ಇದು ದೇಶ ಬಾಂಧವರು ಇವತ್ತಿನ ದಿವಸ ಚಿಂತನೆ ನಡೆಸ್ತಕ್ಕಂಥದ್ದು. ದೇಶವನ್ನು ಒಂದು ಮತ್ತೆ ಎಲ್ಲಿ ಇರ್ತಕ್ಕಂಥ ಜನಾಂಗ ಎಲ್ಲರೂ ಒಂದು ಎನ್ನುವಂತ ಭಾವನೆ ಎಲ್ಲಿವರೆಗೆ ಬರುವುದಿಲ್ವೋ ಅಲ್ಲಿವರೆಗೆ ಈ ದೇಶ ಒಂದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶಕ್ಕೆ ಸಾವಿರಾರು ವರ್ಷಗಳಿಂದ ಇವತ್ತಿನ ದಿವಸ ದಾಳಿ ಏನು ಮತ್ತೆ ವಿರೋಧ ಪರ ಇವತ್ತಿನ ದಿವಸ ಧರ್ಮಗಳ ಮೇಲೆ ಧರ್ಮಗಳು ಇವತ್ತಿನ ದಿವಸ ಜಗಳಾಡಿರ್ತಕ್ಕಂಥ ಇತಿಹಾಸ ಇರೋದ್ರಿಂದ ಇವತ್ತು ನಾವು ಎಲ್ಲರೂ ಮಾನವರು, ನಾವೆಲ್ಲರೂ ಒಂದೇ, ನಾವು ಈ ದೇಶ ಒಂದು ಎನ್ನುವಂತ ಭಾವನೆಯನ್ನ ನಾವು ಬಿತ್ತದೇ ಹೋದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ ಎನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಶ್ರೀಧರ್ ಕುಲಕರ್ಣಿ ವಕೀಲರು.
ಸರ್, Bhim Rajya News ಜೊತೆ ಮಾತಾಡಿದ ಧನ್ಯವಾದಗಳು.
Thank you.